ಇದು ಒಂದು ಸಣ್ಣ ಕತೆ. ಒಬ್ಬವ ಭಾಳ ದಣದು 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 ಬಂದು ಕಾಡಿನೊಳಗೆ ಹೋಗ್ತಾ ಇರ್ತಾನೆ. ಅವನಿಗೆ ಭಾಳ ನೀರಡಿಕೆ ಆಗ್ತದೆ. ಆವಾಗ ಏನು ಮಾಡ್ತಾನೆ, ಬಿಸಿಲಾಗ ಬಂದು ದಣದಿರ್ತಾನೆ, ಒಂದು ಒಂದು ಮ ಗಿಡದ ನೆರಳಿಗೆ ಮಲ್ಕೋತಾನೆ, ಕೂತ್ಕೋತಾನೆ. ಆಹಾ ಉಶ್ಶಪ್ಪ ಅಂತೇಳಿ ಕಾಲು ನಡೆದು ಸಾಕಾಗಿರ್ತದೆ, ಉಶ್ಶಪ್ಪ ಅಂಥೇಳಿ ಕೂಡ್ತಾನೆ. ಆವಾಗ ಅವನಿಗೇನು ಅನಿಸ್ತದ, ಭಯಂಕರ ನೀರಡಿಕೆ ಆಗಿರ್ತದಲ್ಲ, ನಂಗೆ ನೀರು ಬೇಕಾ, ಇಲ್ಲೆಲ್ಲರ ಹತ್ರ ನೀರಿದ್ರೆ ಚಲೋ ಆಗ್ತಿತ್ತು, ನಂಗೆ ನೀರು ಬೇಕಾಗಿತ್ತು ಅಂತ ಮನಸ್ಸಿನಾಗ ಅನ್ನೋ ಪರಿಸ್ಥಿತಿಲ್ಲ. ಅವ ಕಲ್ಪವೃಕ್ಷದ ಬುಡಕ ಕೂತ್ಬಿಟ್ಟಿರ್ತಾನ, ಗೊತ್ತಿಲ್ಲ ನಂಗೆ ನೀರು ಬೇಕಾಗಿತ್ತು, ಕೊಟ್ಟಿದ್ರೆ ದೇವರು ಕೊಟ್ಟಿದ್ರೆ ಎಷ್ಟು ಚಲೋ ಆಗ್ತಿತ್ತು ಅಂಥೇಳಿ ಮನಸ್ಸಿನಾಗ ಅನ್ನೋ ಪರಿಸ್ಥಿತಿಲ್ಲ ನೀರು ಬಂದ್ಬಿಡ್ತದೆ. ಅವನ ಮನ್ ತಾಯಿ ಮುಖದ ಅವನ ಅವನ ಮುಂದೆ ಒಂದು ಕೊಡ ತುಂಬ ನೀರು, ಆಹಾ ಎಷ್ಟು ಬೇಕಷ್ಟು ಕುಡಿದ್ರಾತು ಅಂಥೇಳಿ ನೀರು ಕುಡಿತಾನ, ದಾಹ ಕಡಿಮೆ ಆಗ್ತದೆ. ಆ ಹುಷಪ್ಪ ಅಂತಾನ, ಸ್ವಲ್ಪ ಸುಧಾರಿಸ್ಕೊತಾನ, ಅತ್ಲ ಇತ್ಲ ನೋಡ್ತಾನ, ಯಾರೂ ಇರಂಗಿಲ್ಲ, ನೀರು ಯಾರು ತಂದಿಟ್ರು ಅನ್ಕೋತಾನ, ಯಾರೋ ಏನೋ ಹಂಗಾರೆ ನೀರಂತೂ ಸಿಕ್ತು ಸಾಕು, ಯಾಕೆ ವಿಚಾರ ಮಾಡ್ಕೊಂಡು ಸುಮ್ಮನಾಗ್ತಾನೆ. ಆಮೇಲೆ ಆ ಕಡೆ ಈ ಕಡೆ ನೋಡಿ ಹಿಂಗೆ ಹಸಿವಾಗಿದೆ, ಸ್ವಲ್ಪ ಹೊತ್ತು ಬಿಟ್ಕೊಳ್ಳಿ ಅವ್ನಿಗೆ ಹಸಿವು ಸಂಕಟ ಆಗ್ತದೆ. ಯಾರು ಒಂದಿಷ್ಟು ಊಟ ಕೊಟ್ಟರೆ ಚಲೋ ಆಗ್ತಿತ್ತು ಅಂಥೇಳಿ ಹಿಂಗೆ ಅನ್ನ ಪುರ್ಸತ್ತಿಲ್ಲ, ತಾಟಿನ ತುಂಬ ಅನ್ನ, ಹುಳಿ ಸಾರು, ಬಕ್ರಿ ಪಲ್ಯ, ಅವ್ನಿಗೆ ಏನು ಅನ್ನ ಒಂದು ತಾಟ ತುಂಬ ಅಡಿ ಊಟ ಬರ್ತದೆ ಅವನಿಗೆ. ಊಟ ಆಗ್ತ ಒಂದು ಸ್ವಲ್ಪ ಸ್ವಲ್ಪ ತಿನ್ಕೋತ ಕೊಡ್ತಾನೆ. ಅಯ್ಯೇ ಅನ್ನ ಸಾರು ಆಯ್ತು, ಒಂದು ಏನಾರ ಸ್ವೀಟು, ಒಂದು ಮೈಸೂರು ಪಾಕ್ ಬರಲಿ ಅಂತ ಅನ್ನ ಪುರ್ಸದಲ್ಲಿ ಬಂದ್ಬಿಡ್ತು. ಅವ್ನಿಗೆ ಆಶ್ಚರ್ಯ ಆಗ್ಬಿಡ್ತದೆ, ಇದೇನು ಮ್ಯಾಜಿಕ್ ಆಗ್ತಾ ಅದನೋ ಏನದನೋ ಭಗವಂತ ಅಂಥೇಳಿ ಅವ್ನಿಗೆ ಗೊತ್ತೇ ಇಲ್ಲ ಎಲ್ಲಿ ಕೂತೀನಿ ಅಂತ. ಹೇಳೋ ಪುರ್ಸತ್ತಿಲ್ಲ ಪುರ್ಸತ್ತಿಲ್ಲ ತಾಟಿನ ತುಂಬೆ ನಂಗೆ ಹೋಳಿಗೆ ಬರಲಿ ಅಂದ್ಕೊಳ್ಳಿ, ಹೋಳಿಗೆ ತುಪ್ಪ ಬಂತ. ಮನಸ್ಸಿನಾಗ ಅನ್ನೋ ಪುರ್ಸತ್ತಿಲ್ಲ, ಅವ ಏನೇನು ಕೇಳ್ತಾನೆ ಎಲ್ಲ ಬಂದ್ಬಿಡ್ತದೆ. ಆ ಭಾರಿ ಚಲೋ ಆತು, ಇಷ್ಟ ಎಷ್ಟು ಸ ಇದು ಅದಲ್ಲ ಅಂಥೇಳಿ ಆರಾಮ ಬಿಡು ಅಂಥೇಳಿ ಹಿಂಗೆ ಹೊಟ್ಟೆ ಮೇಲೆ ಕೈ ಆಡಿಸ್ಕೊಂಡು ಇನ್ನು ಸಾಕಪ್ಪ, ಎಷ್ಟು ಉಣ್ ಎಷ್ಟು ಉಣ್ತಾನೆ ಮನುಷ್ಯಾರ, ಹೊಟ್ಟೆ ತುಂಬ ತನಕ ಉಣ್ತಾನೆ, ಆಮೇಲೆ ಬಂದ್ರೆ ವಾಂತಿನ ಬರ್ತದೆ, ಹಂಗಾಗ್ತದೆ. ಅದಕ್ಕೆ ಸಾಕಪ್ಪ ಇನ್ನು ಅಂತ ಅಂದ್ಕೊಳ್ಳಿ ಬಿಡ್ತದೆ. ಹಂಗೆ ಅಂದ್ಕೊಳ್ಳಿ ಸ್ವಲ್ಪ ಹೊತ್ತು ತನಕ ಇನ್ನು ಹೊಟ್ಟೆ ತುಂಬಿದ ಮೇಲೆ ಮನುಷ್ಯಾಗ ನಿದ್ದೆ ಬರ್ತದೆ, ಸಹಜ ಅದಲ್ಲ, ನಿದ್ದೆ ಬರ್ಲಿಕ್ಕೆ ಬಿಡ್ತದೆ. ಇಲ್ಲೇ ಎಲ್ಲರ ಒಂದು ಸಣ್ಣದು ಕಾಟಿದ್ರೆ ಚಲೋ ಆಗ್ತಿತ್ತು, ಆರಾಮ್ ಪಲ್ಲಂಗದ ಮೇಲೆ ಮಕ್ಕೊಂಡು ನಿದ್ದೆ ಬರ್ತಿತ್ತು ಅನ್ನೋ ಪರಿಸ್ಥಿತಿಯಲ್ಲ. ಪಲ್ಲಂಗ ಬಂತು, ಹಾಸಿಗೆ ಬಂತು, ಮಕ್ಕಂಡ ಬಿಟ್ಟ. ಏ ಭಾರಿ ಚಲೋ ಅಲ್ಲ, ನಾ ಹೇಳ್ದಂಗೆ ಬರ್ತದಲ್ಲ, ಯಾರು ಕಳ್ಸ್ಕೊಡ್ತಿದ್ದಾರೆ ಇಲ್ಲೇ, ಯಾರೋ ಇದ್ದಾರೆ ತಡಿ ಅಂತ ಹೇಳಿ. ಈ ನಾ ಕೇಳಿ ಕೇಳ್ದಂಗೆ ಬರೋಕಾರೆ ಏನೋ ಒಂದು ಇರ್ಬೇಕಲ್ಲ, ಯಾರೂ ಇಲ್ಲ. ಮತ್ತು ಸುತ್ತಲೂ ನೋಡಿದ್ರೆ ಏನದನಪ್ಪ ಇದು ಅಂಥೇಳಿ ಅತ್ಲ ಇತ್ಲ ನೋಡ್ತಾನೆ, ದೆವ್ವ ಗಿವ್ ಬರ್ತದೋ ಏನು ಕತೆನೋ, ಇದನ್ನೆಲ್ಲ ಕೊಡ್ಲಿಕ್ಕೆ ದೆವ್ವ ಅದನೋ ಅಂತ ಅನ್ಕೊಳ್ಳೋ, ದೆವ್ವ ಎದುರಿಗೆ ಬಂದ ನಿಂತ ಬಿಡ್ತದೆ. ಅಂದ್ಕೊಳ್ಳೆ ಅಯ್ಯಪ್ಪ ಎಲ್ಲಿ ಓಡೋಗ್ತಾನೆ, ಯಾರೂ ಇಲ್ಲಲ್ಲೇ, ನಾ ಏನು ನಾನು ತಪ್ಪು ಮಾಡಿದೆ ದೆವ್ವಾಗಿವ ಅಂತ ಅನ್ಕೊಳ್ಳೋದು ಏನು ಇದಕ್ಕೆ ಫಜೀತಿ ಅಂತ ಮ್ಯಾಲೆ ನೋಡ್ತಾನೆ, ಕಲ್ಪವೃಕ್ಷ ವನ ಅದು. ಅದಕ್ಕೆ ಯಾವತ್ತೂ ಅತಿ ಆಸೆ ಮಾಡಬಾರ್ದು ಮನುಷ್ಯ. ನೀರಡಿಕೆ ಆಗಿತ್ತು, ನೀರು ಕುಡಿಬೇಕಾಯ್ತು, ಹೋಗ್ಲಿ ಹಸಿವಾಗಿತ್ತು, ಏನೋ ಊಟ ಮಾಡ್ದೆ, ಊಟ ಮಾಡಿ ಮಲ್ಕೋಬೇಕಾಗಿತ್ತು. ಎಲ್ಲ ಬಿಟ್ಟು ಮನಸ್ಸಿನಾಗ ಆಗ್ಲಿ ಆಗ್ಲಿ ಅನ್ಕೋತ ಕೂತ್ರ ಅತಿ ಆಸೆ ಗತಿಗೆಡಿಸ್ತದ, ಅದ್ ಕಡೆಗೆ ದೆವ್ವ ಬಂದು ನುಂಗೇ ಬಿಡ್ತದ ಅವನ್ನ, ಎಲ್ಲಿ ಹೋಗ್ತಾನವ. ಅದಕ್ಕೆ ಅತಿ ಆಸೆ ಮಾಡಬಾರ್ದು ಅಂತ ಹೇಳಿ ಈ ನೀತಿ ಕಥೆಯಿಂದ ಒಂದು ಹುಡುಗರಿಗೆ ಹೇಳಲಿಕ್ಕೂ ತಿಳಿತದಂತ ಹೇಳಿ ಇದನ್ನೊಂದು ಹೇಳೀನಿ. ಶ್ರೀಕೃಷ್ಣಾರ್ಪಣ ಮಸ್ತು.